Hi friends, welcome to Talent Career Academy Vijayapur YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮೇ ಇಪ್ಪತ್ತೊಂಬತ್ತರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳು ಹಾಗೂ ಆ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಬನ್ನಿ, ಹಾಗಾದರೆ ಮೊದಲನೆಯ ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಅಂತಾರಾಷ್ಟ್ರೀಯ ಎವರೆಸ್ಟ್ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ ಇಪ್ಪತ್ತೊಂಬತ್ತು. ಪ್ರತಿ ವರ್ಷ ಮೇ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಎವರೆಸ್ಟ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ಎರಡು ಸಾವಿರ ಇಪ್ಪತ್ನಾಲ್ಕರ ಎವರೆಸ್ಟ್ ದಿನದ ಧ್ಯೇಯವಾಕ್ಯ ಏನಾಗಿತ್ತಪ್ಪ ಅಂದರೆ, ಮಾನವನ ಸಾಹಸ ಮತ್ತು ಹಿಮಾಲಯದ ಸೌಂದರ್ಯವನ್ನು ಆಚರಿಸುವುದು. ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಎವರೆಸ್ಟ್ ದಿನದ ಧ್ಯೇಯವಾಕ್ಯವಾಗಿದೆ. ಈ ಅಂತಾರಾಷ್ಟ್ರೀಯ ಎವರೆಸ್ಟ್ ದಿನದ ಎವರೆಸ್ಟ್ ದಿನವನ್ನು ಪ್ರತಿ ವರ್ಷ ಹತ್ತೊಂಬತ್ತು ನೂರ ಐವತ್ಮೂರರಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಪ್ರಸ್ತುತ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಆಚರಿಸುತ್ತಿರುವಂಥ ಅಂತಾರಾಷ್ಟ್ರೀಯ ಎವರೆಸ್ಟ್ ದಿನವು ಎಪ್ಪತ್ತೊಂದನೇದಾಗಿದೆ. ಎಷ್ಟನೇದಂದರೆ ಸೆವೆಂಟಿ ಒನ್. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯ ಹೊಸ ಕಮಾಂಡೆಂಟ್ ಆಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. Who is appointed as the new commandant of the National Defence Academy? ಇದಕ್ಕೆ ಸರಿಯಾದಂಥ ಉತ್ತರ Vice Admiral Gurcharan Singh. Vice Admiral Gurcharan Singh ಅವರು ಪುಣೆಯ ಖಡಕ್ವಾಸ್ಲಾದ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ಹೊಸ ಕಮಾಂಡೆಂಟ್ ಆಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಇನ್ನು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಬಗ್ಗೆ ತಿಳಿದುಕೊಳ್ಳುವುದಾದರೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಇದು ಪ್ರತಿಷ್ಠಿತ ಮಿಲ್ ಮಿಲಿಟರಿ ಅಕಾಡೆಮಿ ಆಗಿದೆ. ಈ ಅಕಾಡೆಮಿಯಲ್ಲಿ ಭೂಸೇನೆ, ನೌಕಾಸೇನೆ ಹಾಗೂ ವಾಯುಪಡೆ ಸೇರಿದಂತೆ ಭಾರತೀಯ ಸಶಸ್ತ್ರ ಪಡೆಗಳ ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡಲಾಗುತ್ತದೆ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಇರುವಂತಹ ಸ್ಥಳ ಯಾವುದಪ್ಪ ಅಂದರೆ ಖಡಕ್ವಾಸ್ಲಾ, ಪುಣೆಯ ಬಳಿ ಇರುವಂತಹ ಖಡಕ್ವಾಸ್ಲಾ. ಇದನ್ನು ಬಹಳಷ್ಟು ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಇರುವಂತಹ ಸ್ಥಳ ಎಲ್ಲಿ ಅಂತ ತಕ್ಷಣ. ಇನ್ನು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ಧ್ಯೇಯವಾಕ್ಯ ಏನಿದೆಪ್ಪ ಅಂದರೆ ಸೇವಾ ಪರಮೋ ಧರ್ಮ. ಸೇವಾ ಪರಮೋ ಧರ್ಮ, ಇದಕ್ಕೆ ಇಂಗ್ಲೀಷ್ನಲ್ಲಿ ಸರ್ವಿಸ್ ಬಿಫೋರ್ ಸೆಲ್ಫ್ ಎಂದು ಕರೆಯುವರು. ಇನ್ನು ಮುಂದಿನ ಪ್ರಶ್ನೆ, ಕ್ಲಾಸ್ ಶ್ವಾಬ್ ಯಾವ ವರ್ಷದಲ್ಲಿ ವರ್ಲ್ಡ್ ಎಕನಾಮಿಕ್ ಫೋರಂನ ಕಾರ್ಯನಿರ್ವಾಹಕ ಸ್ಥಾನದಿಂದ ಕೆಳಗಿಳಿಯುತ್ತಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಎರಡು ಸಾವಿರ ಇಪ್ಪತ್ತೈದು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕ್ಲಾಸ್ ಶ್ವಾಬ್ ಅವರು ವರ್ಲ್ಡ್ ಎಕನಾಮಿಕ್ ಫೋರಂನ ಕಾರ್ಯಸ್ಥಾನ ಕಾರ್ಯನಿರ್ವಾಹಕ ಸ್ಥಾನದಿಂದ ಕೆಳಗಿಳಿಯುತ್ತಾರೆ. ಇನ್ನು ವರ್ಲ್ಡ್ ಎಕನಾಮಿಕ್ ಫೋರಂ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಇದು ಸ್ವಿಟ್ಜರ್ಲೆಂಡ್ನಲ್ಲಿರುವ ಲಾಭರಹಿತ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ವರ್ಲ್ಡ್ ಎಕನಾಮಿಕ್ ಫೋರಂ ಅನ್ನು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ. ಅದೇ ರೀತಿಯಾಗಿ ವರ್ಲ್ಡ್ ಎಕನಾಮಿಕ್ ಫೋರಂನ ಕೇಂದ್ರ ಕಚೇರಿ ಇರುವುದು ಸ್ವಿಟ್ಜರ್ಲೆಂಡ್ನ ಜೆನಿವಾದಲ್ಲಿದೆ ನೋಡ್ರಿ, ಸ್ವಿಟ್ಜರ್ಲೆಂಡ್ನ ಜೆನಿವಾದಲ್ಲಿ. ಈ ಸಂಸ್ಥೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಜಾಗತಿಕ, ಪ್ರಾದೇಶಿಕ ಮತ್ತು ಕೈಗಾರಿಕಾ ಕಾರ್ಯಸೂಚಿಗಳನ್ನು ರೂಪಿಸಲು ರಾಜಕೀಯ, ವ್ಯಾಪಾರ, ಸಾಮಾಜಿಕ ಮತ್ತು ಶೈಕ್ಷಣಿಕ ನಾಗರಿಕರಿಗೆ ಶೈಕ್ಷಣಿಕ ನಾಗರಿಕ ಶೈಕ್ಷಣಿಕ ನಾಯಕರಿಗೆ ವರ್ಲ್ಡ್ ಎಕನಾಮಿಕ್ ಫೋರಂ ಸಾಮಾನ್ಯ ವೇದಿಕೆಯನ್ನು ಒದಗಿಸುತ್ತದೆ.
ಈ ವರ್ಲ್ಡ್ ಎಕನಾಮಿಕ್ ಫೋರಮ್ ಒಂದು ಸ್ವತಂತ್ರವಾದಂಥ ನಿಷ್ಪಕ್ಷ ಸಂಸ್ಥೆಯಾಗಿದ್ದು ಯಾವುದೇ ಸ್ವ ಹಿತಾಸಕ್ತಿ ಇಲ್ಲ. ಅದೇ ರೀತಿಯಾಗಿ ವರ್ಲ್ಡ್ ಎಕನಾಮಿಕ್ ಫೋರಮ್ನ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರಪ್ಪ ಅಂದರೆ ಬೋರ್ಗೆ ಬ್ರೆಂಡೆ ಅವರು ಇದ್ದಾರೆ ನೋಡ್ರಿ, ಬೋರ್ಗೆ ಬ್ರೆಂಡೆ ಅವರು. ಇನ್ನು ವರ್ಲ್ಡ್ ಎಕನಾಮಿಕ್ ಫೋರಮ್ ಬಿಡುಗಡೆ ಮಾಡುವಂತಹ ವರದಿಗಳು ಯಾವ್ಯಾವಪ್ಪ ಅಂದರೆ ಜಾಗತಿಕ ಲಿಂಗ ಅಂತರ ವರದಿ, ಗ್ಲೋಬಲ್ ಜೆಂಡರ್ ಗ್ಯಾಪ್, ಅದೇ ರೀತಿಯಾಗಿ ಜಾಗತಿಕ ಅಪಾಯ ವರದಿ, ಗ್ಲೋಬಲ್ ರಿಸ್ಕ್ ರಿಪೋರ್ಟ್, ಅದೇ ರೀತಿಯಾಗಿ ಜಾಗತಿಕ ಸ್ಪರ್ಧಾತ್ಮಕತೆ ವರದಿ, ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ರಿಪೋರ್ಟ್. ಇನ್ನು ಪ್ರಯಾಣ ಮತ್ತು ಪ್ರವಾಸೋದ್ಯಮ ಸ್ಪರ್ಧಾತ್ಮಕ ಸ್ಪರ್ಧಾತ್ಮಕತೆಯ ವರದಿ, Travel and Tourism Competitiveness Report. ಅದೇ ರೀತಿಯಾಗಿ ಅಂತರ್ಗತ ಬೆಳವಣಿಗೆ ಮತ್ತು ಅಭಿವೃದ್ಧಿ ವರದಿ, Inclusive Growth and Development Report. ಇನ್ನು ಜಾಗತಿಕ ಮಾನವ ಬಂಡವಾಳ ವರದಿಯನ್ನು ಸಹ ವಿಶ್ವ ಆರ್ಥಿಕ ವೇದಿಕೆ ಬಿಡುಗಡೆ ಮಾಡುತ್ತದೆ, ಗ್ಲೋಬಲ್ ಹ್ಯೂಮನ್ ಕ್ಯಾಪಿಟಲ್ ರಿಪೋರ್ಟ್. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಿಧನರಾದಂತಹ ಸಿಕಂದರ್ ಭಾರತಿ ಇವರು ಯಾವ ಒಂದು ಯಾವ ಒಂದು ಕಲೆಗೆ ಸಂಬಂಧಪಟ್ಟಿದ್ದಾರೆ ಎಂದು ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಇವರು ಚಲನಚಿತ್ರ ನಿರ್ದೇಶಕರಾಗಿದ್ದರು ಸಿಕಂದರ್ ಭಾರತಿಯವರು. ಇನ್ನು ಇತ್ತೀಚೆಗೆ ನಿಧನ ಹೊಂದಿದಂತಹ ಪ್ರಮುಖ ಪ್ರಮುಖರ ಬಗ್ಗೆ ತಿಳಿದುಕೊಳ್ಳುವುದಾದರೆ ಇತ್ತೀಚೆಗೆ ತಮಿಳು ನಟ ವೀರೇಶ್ವರ ರಾವ್ ಅವರು ನಿಧನರಾಗಿದ್ದಾರೆ. ಅದೇ ರೀತಿಯಾಗಿ ಜಾಗತಿಕ ಬ್ಯಾಂಕಿನ ಮುಖ್ಯಸ್ಥರಾಗಿರುವ ಮೊದಲ ಏಷ್ಯಾದ ರಾಣಾ ತಲ್ವಾರ್ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇನ್ನು ಮಲಯಾಳಂನ ಸಂಗೀತ ನಿರ್ದೇಶಕ ಕೆ ಜೆ ಜಾಯ್ ಅವರು ನಿಧನರಾಗಿದ್ದಾರೆ. ಅದೇ ರೀತಿಯಾಗಿ ಹಿರಿಯ ಒಲಿಂಪಿಯನ್ ಮತ್ತು ಮಾಜಿ ಆಟಗಾರರಾದ ಮಾಜಿ ಹಾಕಿ ಆಟಗಾರರಾದಂಥ ಅಜಿತ್ ಸಿಂಗ್ ಗಿಲ್ ಇವರು ಸಹ ಇತ್ತೀಚೆಗೆ ನಿಧನರಾಗಿದ್ದಾರೆ. ಇನ್ನು ಉರ್ದು ಕವಿ ಮನ್ವರ್ ರಾಣಾ ಹಾಗೆ ಖ್ಯಾತ ಶಾಸ್ತ್ರೀಯ ಗಾಯಕಿ ಡಾಕ್ಟರ್ ಪ್ರಭಾ ಅತ್ರೆ, ಇನ್ನು ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯಕರಾದಂಥ ಉಸ್ತಾದ್ ರಶೀದ್ ಖಾನ್, ಖ್ಯಾತ ಹಿಂದಿ ಸಾಹಿತಿ ಪಂಡಿತ್ ಹರಿರಾವ್ ದ್ವಿವೇದಿ, ರಾಜಸ್ಥಾನದ ಮಾಜಿ ಗವರ್ನರ್ ನ್ಯಾಯಮೂರ್ತಿ ನವರಂಗ್ ಲಾಲ್ ತ್ರಿಬೇವಾಲ್, ಅದೇ ರೀತಿಯಾಗಿ ಜರ್ಮನ್ನ ಫುಟ್ಬಾಲ್ ಜರ್ಮನ್ನ ಫುಟ್ಬಾಲ್ ದಂತಕತೆ ಫ್ರಾಂಜ್ ಬೆಕನ್ಬೋರ್, ಪದ್ಮಭೂಷಣ ಪುರಸ್ಕೃತ ಪ್ರೊಫೆಸರ್ ವೇದ ಪ್ರಕಾಶ್ ನಂದಾ ಇವರೆಲ್ಲರೂ ಇತ್ತೀಚೆಗೆ ನಿಧನರಾಗಿದ್ದಾರೆ. ಪರೀಕ್ಷಾ ದೃಷ್ಟಿಯಿಂದ ಇವರ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ವಿಶ್ವದ ಮೊದಲ ಹಂಡ್ರೆಡ್ ಪರ್ಸೆಂಟೇಜ್ ಜೈವಿಕ ವಿಘಟನೆಯ ಪೆನ್ನನ್ನು ಯಾರು ಬಿಡುಗಡೆ ಮಾಡಿದರು ಎಂಬ ಪ್ರಶ್ನೆ ಇದೆ. ಇದು ವಿಶ್ವದ ಮೊದಲ ಹಂಡ್ರೆಡ್ ಪರ್ಸೆಂಟೇಜ್ ಜೈವಿಕ ವಿಘಟನೆಯ ಪೆನ್ನನ್ನು ಬಿಡುಗಡೆ ಮಾಡಿದ ದೇಶಪ್ಪ ಅಂದರೆ ಭಾರತ. ಈ ಭಾರತದಲ್ಲಿ ಯಾರು ಬಿಡುಗಡೆ ಮಾಡಿದಾರಪ್ಪ ಅಂದ್ರೆ ಸೌರಭ್ ಎಚ್ ಮೆಹ್ತಾ ಅವರು ಬಿಡುಗಡೆ ಮಾಡಿದರು. ಯಾರು? ಸೌರಭ್ ಎಚ್ ಮೆಹ್ತಾ. ಜೈವಿಕ ವಿಘಟನೆಯ ತ್ಯಾಜ್ಯಗಳು ಅಂದರೆ ಇದು ಸೂಕ್ಷ್ಮ ಜೀವಿಗಳಂತಹ ನೈಸರ್ಗಿಕ ಅಂಶಗಳಿಂದ ಸುಲಭವಾಗಿ ಕೊಳೆಯಬಹುದಾದ ತ್ಯಾಜ್ಯ ವಸ್ತುಗಳಾಗಿವೆ. ಈ ಜೈವಿಕ ವಿಘಟನೆಯ ತ್ಯಾಜ್ಯಗಳಿಗೆ ಉದಾಹರಣೆಯಪ್ಪ ಅಂದರೆ ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು ಇವು ಜೈವಿಕ ವಿಘಟನೆಗೆ ಉದಾಹರಣೆವಾಗಿವೆ. ಇನ್ನು ಅಜೈವಿಕ ಘಟಕಗಳಾದ ತಾಪಮಾನ, ಯು ವಿ, ಆಮ್ಲಜನಕ ಇತ್ಯಾದಿಗೆ ಸಂಬಂಧಪಟ್ಟಿವೆ. ಈ ವಿಶ್ವದ ಮೊದಲ ಹಂಡ್ರೆಡ್ ಪರ್ಸೆಂಟೇಜ್ ಜೈವಿಕ ವಿಘಟನೆಯ ಪೆನ್ನನ್ನು ಭಾರತದಲ್ಲಿ ಸೌರಭ್ ಎಚ್ ಮೆಹ್ತಾ ಅವರು ಬಿಡುಗಡೆ ಮಾಡಿದರು. ಆದರೆ ಈ ಪೆನ್ನಿಗೆ ಏನು ಹೆಸರು ಕೊಟ್ಟಿದ್ರಪ್ಪ ಅಂದರೆ ನೋಟ್ ಪೆನ್ ಅಂತ ಹೆಸರು ಕೊಟ್ಟಿದ್ದಾರೆ. ನೋಟ್ ಪೆನ್. ಈ ಪೆನ್ನನ್ನು ಮರುಬಳಕೆಯ ಕಾಗದದ ಮರುಪೂರಣ ಮತ್ತು ವಿಷಕಾರಿ ಇಲ್ಲ ವಿಷಕಾರಿಯಲ್ಲದ ಶಾಹಿಯನ್ನು ಒಳಗೊಂಡಿದೆ.
ಇನ್ನು ಇತ್ತೀಚೆಗೆ ಬಿಡುಗಡೆ ಇತ್ತೀಚೆಗೆ ಬಿಡುಗಡೆಯಾದಂಥ ಫಸ್ಟ್ ಇನ್ ಇಂಡಿಯಾ ಮತ್ತು ವರ್ಲ್ಡಲ್ಲಿ ಇರುವಂಥ ಕೆಲವೊಂದಿಷ್ಟು ದಾಖಲೆಗಳ ಬಗ್ಗೆ ಅಧ್ಯಯನ ಮಾಡಿಕೊಳ್ಳೋಣ. ವಿಶ್ವದ ಮೊದಲ ಹೈಡ್ರೋಜನ್ ರೈಲು ಇದು ಎಲ್ಲಿದೆಯಪ್ಪ ಅಂದರೆ ಜರ್ಮನಿಯಲ್ಲಿದೆ ನೋಡ್ರಿ. ವಿಶ್ವದ ಮೊದಲ ಹೈಡ್ರೋಜನ್ ರೈಲು ಜರ್ಮನಿಯಲ್ಲಿ. ಏಷ್ಯಾದ ಮೊದಲ ಹೈಡ್ರೋಜನ್ ರೈಲುಪ್ಪ ಅಂದರೆ ಚೀನಾದಲ್ಲಿದೆ. ಏಷ್ಯಾದ ಮೊದಲ ಹೈಡ್ರೋಜನ್ ರೈಲು ಚೀನಾ. ಅದೇ ರೀತಿಯಾಗಿ ಭಾರತದ ಮೊದಲ ಹೈಡ್ರೋಜನ್ ಬಸ್ ಸೇವೆ ಇದು ಲಡಾಖ್ನ ಲೇಹ್ನಲ್ಲಿ ಪ್ರಾರಂಭಿಸಲಾಗಿದೆ. ಇನ್ನು ವಿಶ್ವದ ಮೊದಲ ಡ್ಯುಯಲ್ ಮೋಡ್ ವಾಹನ ಇದು ಜಪಾನ್ ದೇಶದಲ್ಲಿ ಪ್ರಾರಂಭಿಸಲಾಗಿದೆ. ವಿಶ್ವದ ಎರಡನೇ ಹೈಡ್ರೋಜನ್ ರೈಲು ಚೀನಾದಲ್ಲಿದೆ. ಅದೇ ರೀತಿಯಾಗಿ ಏಷ್ಯಾದ ಮೊದಲ ಹೈಡ್ರೋಜನ್ ರೈಲು ಅಂದ್ರೂ ಸಹ ಚೀನಾ. ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ಟ್ರಕ್ ಅನ್ನು ಬೆಂಗಳೂರಿನಲ್ಲಿ ಪ್ರಾರಂಭಿಸಲಾಗಿದೆ. ಇನ್ನು ಭಾರತದ ಮೊದಲ ನೀರೊಳಗಿನ ಮೆಟ್ರೋ, ಅಂಡರ್ ವಾಟರ್ ಮೆಟ್ರೋ ಅಂದರೆ ಕೋಲ್ಕತ್ತಾ. ಓನ್ಲಿ ವಾಟರ್ ಮೆಟ್ರೋ ಅಂದರೆ ನೀರಿನ ಮೇಲೆ ಹೋಗುತ್ತಿದೆ. ವಾಟರ್ ಮೆಟ್ರೋ ಅಂದರೆ ನೀರಿನ ಮೇಲೆ ಹೋಗುತ್ತೆ, ಅದು ಕೊಚ್ಚಿಯಲ್ಲಿದೆ. ನೀರಿನ ಒಳಗಡೆ ಸುರಂಗದ ಮೂಲಕ ಹೋಗುವಂಥದ್ದು ಕೋಲ್ಕತ್ತಾದಲ್ಲಿ, ನೀರಿನ ಮೇಲೆ ಹೋಗುವಂಥ ಮೆಟ್ರೋ ಕೇರಳದ ಕೊಚ್ಚಿಯಲ್ಲಿದೆ. ಇನ್ನು ಭಾರತದ ಮೊದಲ ವಾಟರ್ ಟ್ಯಾಕ್ಸಿ ಸೇವೆ ಆರಂಭವಾಗಿರುವುದು ನವಿ ಮುಂಬೈನಿಂದ ಮುಂಬೈನ ಬಂದರ್ವರೆಗೆ ಆರಂಭವಾಗಿದೆ. ಅದೇ ರೀತಿಯಾಗಿ ವಿಶ್ವದ ಮೊದಲ ಸಿಕ್ಸ್ ಜಿ ಸಾಧನವನ್ನು ಪ್ರಾರಂಭಿಸಲಾದ ದೇಶ ಯಾವುದಪ್ಪ ಅಂದರೆ ಜಪಾನ್ ದೇಶ ನೋಡ್ರಿ. ಇನ್ನು ಎಲ್ಲ ಹಿಮನದಿಗಳನ್ನು ಕಳೆದುಕೊಂಡ ಮೊದಲ ದೇಶ ಯಾವುದಪ್ಪ ಅಂದ್ರೆ ವೆನಿಜುವೆಲಾ. ಇದು ಸಹ ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗಿದೆ. ವೆನಿಜುವೆಲಾ ದೇಶದಲ್ಲಿರುವಂಥ ಎಲ್ಲ ಹಿಮನದಿಗಳು ತಾಪಮಾನಕ್ಕೆ ಕರಗಿ ಹೋಗಿವೆ. ಇನ್ನು ಮುಂದಿನ ಪ್ರಶ್ನೆ, ಕೇನ್ಸ್ ಚಲನಚಿತ್ರೋತ್ಸವದಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸೇನಾ ಗುಪ್ತಾ. ಸೇನಾ ಗುಪ್ತಾ ಇವರು ಇತ್ತೀಚೆಗೆ ಕೇನ್ಸ್ ಚಲನಚಿತ್ರೋತ್ಸವದಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಈ ಪ್ರಶಸ್ತಿಯನ್ನು ಪಡೆದುಕೊಂಡ ಮೊದಲ ಭಾರತೀಯ ಮಹಿಳೆ ಎಂದು ಸಹ ಗುರುತಿಸಿಕೊಂಡಿದ್ದಾರೆ. ಈ ಕೇನ್ಸ್ ಚಲನಚಿತ್ರೋತ್ಸವ ನಡೀತಿರೋದು ಕ್ಯಾನಿಸ್ನಲ್ಲಿ ನಡೀತಿದೆ. ಇದು ಎಪ್ಪತ್ತೇಳನೇ ಆವೃತ್ತಿಯಾಗಿದೆ. ಇದು ಫ್ರಾನ್ಸ್ನ ಕ್ಯಾನಿಸ್ ನಗರದಲ್ಲಿ ನಡೆಯುತ್ತಿದೆ. ಅನುಸೂಯ ಸೇನ್ ಗುಪ್ತಾ ಅವರು the shameless ಚಿತ್ರಕ್ಕಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಅನುಸೂಯ ಸೇನ್ ಗುಪ್ತಾ ಇವರು ಈ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಭಾರತದ ಮೊದಲ ಮಹಿಳೆಯಾಗಿದ್ದಾರೆ. ಅನುಸೂಯ ಸೇನ್ ಗುಪ್ತಾ ಇವರು ಕೋಲ್ಕತ್ತಾ ನಗರದ ನಿವಾಸಿಯಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಡಿ ಆರ್ ಡಿ ಒದ ಮುಖ್ಯಸ್ಥರು ಯಾರ ಪ್ರಸ್ತುತ ಯಾರಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸಮೀರ್ ವಿ ಕಾಮತ್. ಇದು ಯಾಕೆ ಸುದ್ದಿಯಲ್ಲಿದೆ ಅಂದರೆ ಇತ್ತೀಚೆಗೆ ಡಿ ಆರ್ ಡಿ ಒ ಮುಖ್ಯಸ್ಥರ ಸೇವಾವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಈ D R D O long form ಏನಪ್ಪ ಅಂದರೆ defence research and development develop defence research development and organisation, ಇದು D R D O long form. ಈ ಡಿ ಆರ್ ಡಿ ಒ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತೆಂಟು ಜನವರಿ ಒಂದರಂದು ಹತ್ತೊಂಬತ್ತು ನೂರ ಐವತ್ತೆಂಟು ಜನವರಿ ಒಂದರಂದು ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿದೆ. ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಇತ್ತೀಚೆಗೆ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಾದಂಥ ಡಿ ಆರ್ ಡಿ ಒದ ಮುಖ್ಯಸ್ಥ ಸಮೀರ್ ವಿ ಕಾಮತ್ ಅವರ ಸೇವಾವಧಿಯನ್ನು ಕೇಂದ್ರ ಸರ್ಕಾರ ವಿಸ್ತರಿಸಿದೆ. ಎಲ್ಲಿಯವರೆಗೆ ವಿಸ್ತರಿಸಿದೆಯಪ್ಪ ಅಂದರೆ ಜೂನ್ ಒಂದರಿಂದ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದು ಮೇ ಮೂವತ್ತೊಂದರವರೆಗೆ ವಿಸ್ತರಿಸಲಾಗಿದೆ. ಈ ಒಂದು ವರದಿ ವಿಸ್ತರಿಸಲಾಗಿದೆ ಎಂದು ಪತ್ರಿಕೆ ತಿಳಿಸಿದವರು ಯಾರಪ್ಪ ಅಂದ್ರೆ ಕೇಂದ್ರ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಸಚಿವಾಲಯ ಹೊರಡಿಸಿರುವ ಆದೇಶದಲ್ಲಿ ತಿಳಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭೂಕುಸಿತದಿಂದ ಸುದ್ದಿಯಲ್ಲಿರುವ ಮೌಂಟ್ ಮುಂಗಲೋ ಯಾವ ದೇಶದಲ್ಲಿ ಕಂಡುಬರುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಪಪುವಾ ನ್ಯೂಗಿನಿಯಾ.
ಇನ್ನು ಸರ್ಕಾರಿ ಸ್ವಾಮ್ಯದ ಲಿಮಿಟೆಡ್ ಇತ್ತೀಚೆಗೆ ತನ್ನ ಮೊದಲ ಹಸಿರು ಹೈಡ್ರೋಜನ್ ಸ್ಥಾವರವನ್ನು ಮಧ್ಯಪ್ರದೇಶದ ಯಾವ ಪ್ರದೇಶದಲ್ಲಿ ಪ್ರಾರಂಭಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದು ಮಧ್ಯಪ್ರದೇಶದಲ್ಲಿರುವಂಥ ವಿಜಯಪುರ, ಕರ್ನಾಟಕದ ವಿಜಯಪುರ ಅಲ್ರಿ, ಮಧ್ಯಪ್ರದೇಶದಲ್ಲಿರುವಂಥ ವಿಜಯಪುರದಲ್ಲಿ ಮಧ್ಯಪ್ರದೇಶ ಸರ್ಕಾರವು ಗೇಲ್ ಅಂದರೆ ಇಂಡಿಯಾ ಲಿಮಿಟೆಡ್ನ ತನ್ನ ಮೊದಲ ಹತ್ತು ಮೆಗಾವ್ಯಾಟ್ ಹಸಿರು ಹೈಡ್ರೋಜನ್ ಸ್ಥಾವರವನ್ನು ಮಧ್ಯಪ್ರದೇಶದ ವಿಜಯಪುರದಲ್ಲಿ ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಅಡಿಯಲ್ಲಿ ಉದ್ಘಾಟಿಸಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ನೈಶಿ ಬುಡಕಟ್ಟು ಯಾವ ರಾಜ್ಯದ ಅತಿದೊಡ್ಡ ಜನಾಂಗೀಯ ಗುಂಪು ಆಗಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದಲ್ಲಿ ನೈಶಿ ಬುಡಕಟ್ಟು ಸಮುದಾಯದವರು ಕಂಡುಬರುತ್ತಾರೆ. ಪರೀಕ್ಷಾ ದೃಷ್ಟಿಯಿಂದ ಈ ಬುಡಕಟ್ಟು ಸಮುದಾಯಗಳ ಬಗ್ಗೆ ತಿಳಿದುಕೊಳ್ಳುವುದು ಉತ್ತಮ. ಪ್ರತಿಯೊಂದು ಪರೀಕ್ಷೆಯಲ್ಲಿ ಬುಡಕಟ್ಟು ಸಮುದಾಯದ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇನ್ನು four not two P S ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಕರ್ನಾಟಕದ ಪೊಲೀಸ್ ಅಕಾಡೆಮಿ ಇರುವುದು ನಮ್ಮ ಮೈಸೂರಿನಲ್ಲಿದೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಶಾಲೆ ಇರುವುದು ಚನ್ನಪಟ್ಟಣದಲ್ಲಿದೆ. ಇನ್ನು ಸಿ ಎ ಆರ್ ತರಬೇತಿ ಶಾಲೆ ಇರುವುದು ಬೆಂಗಳೂರಿನಲ್ಲಿದೆ. ಅದೇ ರೀತಿಯಾಗಿ ಟ್ರಾಫಿಕ್ ಪೊಲೀಸ್ ತರಬೇತಿ ಕೇಂದ್ರ ಇರುವುದು ಬೆಂಗಳೂರಿನಲ್ಲಿದೆ. ಇನ್ನು ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಕೇಂದ್ರ ಇರುವುದು ಕಲಬುರಗಿಯಲ್ಲಿ. Special branch police university special branch special branch police institute ಇರುವುದು ಬೆಂಗಳೂರಿನಲ್ಲಿ. ಅದೇ ರೀತಿಯಾಗಿ ವೈರ್ಲೆಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇರುವುದು ಬೆಂಗಳೂರಿನಲ್ಲಿದೆ. ಇನ್ನು ಪೊಲೀಸ್ ಡ್ರೈವಿಂಗ್ ಸ್ಕೂಲ್ ಸಹ ಬೆಂಗಳೂರಿನ ಯಲಹಂಕದಲ್ಲಿದೆ. ಅದೇ ರೀತಿಯಾಗಿ ಜಗತ್ತಿನಲ್ಲಿರುವಂಥ ಪ್ರಮುಖ ಬಾಹ್ಯಾಕಾಶಗಳ ಬಗ್ಗೆ ಸಹ ಸ್ವಲ್ಪ ತಿಳಿದುಕೊಳ್ಳೋಣ. ಇದನ್ನು ಸಹ ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾಗಿದೆ. ಭಾರತದ ಬಾಹ್ಯಾಕಾಶ ಸಂಸ್ಥೆಗೆ ಇಸ್ರೋ ಎಂದು ಕರೆಯುತ್ತೇವೆ. ಅದೇ ರೀತಿ ರಷ್ಯಾದು ಆರ್ ಕೆ ಎ ಅಂತಿದೆ ನೋಡ್ರಿ, ರಷ್ಯಾ ಬಾಹ್ಯಾಕಾಶ ಸಂಸ್ಥೆ ಹೆಸರು ಆರ್ ಕೆ ಎ. ಇನ್ನು ಜಪಾನ್ದು ಜಾಕ್ಸಾ, ಚೀನಾದು ಸಿ ಎನ್ ಎಸ್ ಎ, ಅಮೆರಿಕಾದು ನಾಸಾ, ಯುರೋಪ್ದು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಎಂದು ಹೆಸರಿದೆ. ಇನ್ನು ಮುಂದಿನ ಇನ್ನು ಈ ಹಿಂದೆ ನಡೆದಂತಹ ಕೆಲವೊಂದಿಷ್ಟು ಪ್ರಶ್ನೆ ಕೆಲವೊಂದು ಕೆಲವೊಂದಿಷ್ಟು ಪ್ರಚಲಿತ ಘಟನೆಗಳ ಬಗ್ಗೆ ರಿವಿಷನ್ ಮಾಡಿಕೊಳ್ಳೋಣ. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟೇಜ್ ಸರ್ಕಾರಿ ಗುತ್ತಿಗೆ ಉದ್ಯೋಗಗಳಲ್ಲಿ ಕಾಯ್ದಿರಿಸಿದೆ? ಅಂದರೆ ಗುತ್ತಿಗೆ ಸರ್ಕಾರದಿಂದ ಗುತ್ತಿಗೆಯನ್ನು ಟೆಂಡರ್ ಮುಖಾಂತರ ನೇಮಕಾತಿಯನ್ನು ಮಾಡಿಕೊಳ್ಳುವಾಗ ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟೇಜ್ ರಿಸರ್ವೇಷನ್ ನೀಡಿದಂತಹ ರಾಜ್ಯ ಯಾವುದು ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಕರ್ನಾಟಕ. ಅದೇ ರೀತಿಯಾಗಿ ಜೈವಿಕ ವೈವಿಧ್ಯತೆಗಾಗಿ ಅಂತಾರಾಷ್ಟ್ರೀಯ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಧ್ಯೇಯವಾಕ್ಯವೇನು ಎಂಬುದು ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ be part of the plan. ಇತ್ತೀಚೆಗೆ ಜನರಲ್ ಟು ಲ್ಯಾಮ್ ಅವರು ಯಾವ ದೇಶದ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ವಿಯೆಟ್ನಾಂ. ವಿಯೆಟ್ನಾಂ ದೇಶದ ಹೊಸ ಅಧ್ಯಕ್ಷರಾಗಿ ಜನರಲ್ ಟು ಲ್ಯಾಮ್ ಅವರು ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ಹತ್ತನೇ ವೈಲ್ಡ್ ಆ್ಯಸ್ ಜನಸಂಖ್ಯೆಯ ಅಂದಾಜು ಪ್ರಕಾರ ವ್ಯಾಯಾಮವನ್ನು ಯಾವ ರಾಜ್ಯದ ಅರಣ್ಯ ಇಲಾಖೆ ನಡೆಸಿತು? ಇದಕ್ಕೆ ಸರಿಯಾದಂಥ ಉತ್ತರ ಗುಜರಾತ್. ಇನ್ನು ಇತ್ತೀಚೆಗೆ ಯಾವ ರಾಷ್ಟ್ರಗಳು ಪ್ಯಾಲೆಸ್ತೈನ್ಗೆ ರಾಜ್ಯ ಸ್ಥಾನಮಾನವನ್ನು ನೀಡಿವೆ? ನಾರ್ವೆ, ಸ್ಪೇನ್ ಹಾಗೂ ಐರ್ಲೆಂಡ್ ರಾಷ್ಟ್ರಗಳು ಪ್ಯಾಲೆಸ್ತೈನ್ಗೆ ರಾಜ್ಯ ಸ್ಥಾನಮಾನವನ್ನು ನೀಡಿವೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ನಿಮ್ಮ ಸಲಹೆ ಸೂಚನೆಗಳು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.